Ladies and gentle guys, ನಮಸ್ಕಾರ. ನಾನು ಸುರೇಶ್ ಶೆಟ್ಟಿ. ಇವತ್ತಿನ ರೆಸಿಪಿ ಹೀರೆಕಾಯಿ ಕೂಟು ಅಥವಾ heerekai gojju, heerekai pachadi. ತೆಲುಗಲ್ಲಿ ಇದನ್ನು ಬೀರಕಾಯಿ ಪಚ್ಚಡ ಅಂತಾರೆ. ಆ ರೆಸಿಪಿ ನಿಮಗೋಸ್ಕರ ತೊಗೊಬಂದಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಅದ್ಭುತವಾದ ರೆಸಿಪಿ. ಒಮ್ಮೆ ಟ್ರೈ ಮಾಡಿ. ಹೀರೆಕಾಯಲ್ಲಿ ಏನೇನೆಲ್ಲ ಮಾಡ್ತೀರಾ, ಆದರೆ ಇದನ್ನು ಒಮ್ಮೆ ಟ್ರೈ ಮಾಡಿ, ಅಷ್ಟು ಚೆನ್ನಾಗಿರುತ್ತೆ. ಅಂದರೆ
ತಿಂದವರು ಬೆಳ್ಳು ಚುಪ್ತಾ ಇರ್ತಾರೆ, ಅಷ್ಟು ಚೆನ್ನಾಗಿ ಆಗುತ್ತೆ. ಇನ್ ಯಾಕೆ ತಡ, ಬನ್ನಿ ವಿಡಿಯೋದಲ್ಲಿ ಹೊರಟೋಗೋಣ, ಸ್ಟಾರ್ಟ್ ಮಾಡ್ಬಿಡೋಣ. ಅರ್ಧ ಕೆಜಿ ಹೀರೆಕಾಯಿ ತಗೊಂಡ್ಬಂದಿದ್ದೀನಿ. ತೊಳೆದು ಸಿಪ್ಪೆ ತೆಗೆದು ತುಂಡು ತುಂಡುಗಳಾಗಿ ಕಟ್ ಮಾಡಿ ಇಟ್ಕೊಬೇಕು. ಬೇಕಾಗಿರೋ ಪದಾರ್ಥಗಳು ಎಲ್ಲ ಇಲ್ಲೇ ನೀಟಾಗಿ ಆರ್ಗನೈಸ್ ಮಾಡಿದೀನಿ, ಚೆನ್ನಾಗಿ ತೋರಿಸ್ತೀನಿ ನೋಡ್ಕೊಳ್ಳಿ. ಈಗ ನಾನು ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಒಟ್ಟು ತೆಗೆದು ಈಗ ಇದನ್ನ ಚೆಚ್ಚಬೇಕು. ಒಣಮೆಣಸಿನ್ಕಾಯಿ ತಗೊಂಡಿದ್ದೀನಿ 15ರಿಂದ 20, ಹಸಿ ಮೆಣಸಿನ್ಕಾಯಿ ಒಂದು 15 ತಗೊಂತೀನಿ. ಹೀರೆಕಾಯಿನ ಒಳಗಡಿನ ಕುಡುಮಿಗೆ ಏನಂತಾರೆ ಕಂಡ, ಆ ಕಂಡ ತೆಗೆದ್ಬಿಟ್ಟು ಸೈಡ್ಗೆ ಇಟ್ಕೊಳ್ಳಿ. ಮತ್ತೊಮ್ಮೆ ಸಾಂಬಾರ್ ಮಾಡಿದಾಗ ಹಾಕೊಂಬೋದು ಕಂಡ. ಇದರಲ್ಲಿ ಕಂಡನೂ ಹಾಕೊಂಬೋದೇನೋ ಗೊತ್ತಿಲ್ಲ. ಇದರಲ್ಲಿ ಕಳ್ಳೆ ಬೀಜ ನಾನು ಬಳಸ್ತಾ ಇಲ್ಲ. ನೀವು ಬೇಕಾದ್ರೆ ಕಳ್ಳೆ ಬೀಜ ಹುರಿದು ಮಿಕ್ಸಿಗೆ ಹಾಕಿ ಆಮೇಲೆ ಹಾಕೊಳ್ಳಿ, ಸಾಕತ್ತಾಗಿ ಬರುತ್ತೆ. ನಾನು ಕೂಟನ್ನ ಮಿಕ್ಸಿಗೆ ಹಾಕ್ತಾ ಇಲ್ಲ, ನೀವು ಬೇಕಾದ್ರೆ ಮಿಕ್ಸಿಗೆ ಹಾಕೊಬೋದು. ನಾನು ಇದನ್ನ ಪಾವ್ ಭಾಜಿ ಮ್ಯಾಶರ್ ತಗೊಂಡು ಮ್ಯಾಶ್ ಮಾಡ್ತೀನಿ ನೋಡ್ಕೊಳ್ಳಿ. ಈಗ ಬೆಳ್ಳುಳ್ಳಿ ನಾನು ಜಜ್ಜುತ್ತಾ ಇದ್ದೀನಲ್ಲ, ಈ ರೀತಿ ಜಜ್ಜಿ ಘಮ ಘಮ ಅಂತ ಅದ್ರ ಘಮನೆ ಬಿಟ್ಕೊಂಡ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಆಗುತ್ತೆ. ಬನ್ನಿ ಈಗ ಹೀರೆಕಾಯಿನೂ ತುಂಡು ತುಂಡುಗಳಾಗಿ ಕಟ್ ಮಾಡಿ ಇಟ್ಕೊಂಡು ಕ್ಲೀನಾಗಿ ಎಲ್ಲ ನಿಮ್ಗೆ ತೋರಿಸ್ತೀನಿ ಪದಾರ್ಥಗಳು ನಾನು ಏನೇನ್ ತಗೊಂಡಿದ್ದೀನಿ ಅಂತ ನೋಡ್ಕೊಳ್ಳಿ. ತುಂಬಾ ಸಿಂಪಲ್ಲು, ತುಂಬಾ ಬೇಗ ಒಳ್ಳೆ ರುಚಿ ಪದಾರ್ಥ ರೆಡಿ ಆಗುತ್ತೆ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, ಎಣ್ಣೆ, ಟೊಮೆಟೊ, ಹುಣಸೆಹಣ್ಣು, ಕರಿಬೇವಿನ ಸೊಪ್ಪು ಎಲ್ಲ ನೋಡಿ ನೀಟಾಗಿ ಇಟ್ಕೊಂಡಿದ್ದೀನಿ. ಇಷ್ಟೇ ಬೇಕಾಗಿರೋ ಪದಾರ್ಥಗಳು. ಇದ್ರಲ್ಲಿ ಯಾವ್ದಾದ್ರು ಒಂದೆರಡು ಪದಾರ್ಥ ಇಲ್ಲ ಅಂದ್ರೂ ನೀವು ಮಾಡ್ಬೋದು. ನೀವು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ಅಂದ್ರೂ ಬೇಡ, ಸ್ಕಿಪ್ ಮಾಡಿ, ಸಾಕಾಗಿರುತ್ತೆ. ಸ್ವಲ್ಪ ಜೀರಿಗೆ ಎತ್ಕೊಳ್ಳಿ. ಬನ್ನಿ ಈಗ ಕುಕ್ಕರ್ ಇಟ್ಟು ಎಣ್ಣೆ ಹಾಕಿದ್ದೀನಿ 150 ಗ್ರಾಮು. ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಚಿಟ ಚಿಟ ಅಂತ ಹೊಡಿತಾ ಇದೆ. ಚಿಟ ಚಿಟ ಅಂತ ಹೊಡೆದ ನಂತರ ಕಟ್ ಮಾಡಿ ಇಟ್ಕೊಂಡಿರುವ ಹೀರೆಕಾಯಿ ತುಂಡುಗಳನ್ನು ಸೇರಿಸಿ, ಇದನ್ನೇನು ಕಲ್ಸಂಗಿಲ್ಲ, ಲೋ ಫ್ಲೇಮ್ ಅಲ್ಲಿ ಇಟ್ಟು ಹಾಗೆ ಎಲ್ಲ ಒಂದೊಂದು ಒಂದೊಂದಾಗಿ ಪದಾರ್ಥಗಳನ್ನು ಸೇರಿಸ್ತಾ ಹೋಗಿ. ನಾನು 2 ಈರುಳ್ಳಿ ತಗೊಂಡಿದ್ದೀನಿ, ದಪ್ಪ ಈರುಳ್ಳಿ, ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಕೊಂಡು ಒಣಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಒಟ್ಟಿಗೆ ಹಾಕ್ತಾ ಇದ್ದೀನಿ. ಹುಣಸೆ ಹಣ್ಣು, ಬೆಳ್ಳುಳ್ಳಿ ಕುಟ್ಟಿರೋದು, ಇನ್ನೂ ಸ್ವಲ್ಪ ಈರುಳ್ಳಿ, ಖಾರ ಸ್ವಲ್ಪ ಬೇಕು, ಇನ್ನೂ ಸ್ವಲ್ಪ ಖಾರ ಚೆನ್ನಾಗಿ ಅಂತ ತಿನ್ಬೇಕು ಅಂತ ಇವತ್ತು ಆಸೆ. ಹುಣಸೆಹಣ್ಣು ಒಂದ್ ಸ್ವಲ್ಪ ಹುಣಸೆಹಣ್ಣು ಎತ್ಕೊಂಡಿದ್ದೀನಿ, ಒಂದೆರಡು ಇಂಚಷ್ಟು. ಬಿಡಿಸಿ ತೊಳೆದು ಇಟ್ಕೊಂಡಿರುವ ಕರಿಬೇವಿನ ಸೊಪ್ಪನ್ನು ಮೇಲೆ ಹಾಕಿ ಅರ್ಧ ಟೀ ಸ್ಪೂನ್ ಅಥವಾ 1 ಟೀ ಸ್ಪೂನ್ ಹಾಕಿದ್ರು ಪರವಾಗಿಲ್ಲ. ಅರ್ಶಿನ ಪುಡಿ ಜಾಸ್ತಿ ಇದ್ರೂ ಹೆಲ್ತ್ ಒಳ್ಳೇದೆ. 1 ಟೀ ಸ್ಪೂನ್ ಅರ್ಶಿನ ಪುಡಿ ತಗೊಂಡಿದ್ದೀನಿ.
ಇಷ್ಟನ್ನು ಹಾಕಿ ಈಗ ಇದ್ರ ಮೇಲೆ ಜೀರಿಗೆ 2 ಟೀ ಸ್ಪೂನ್ ಜೀರಿಗೆ ಹಾಕ್ತಾ ಇದ್ದೀನಿ ನಾನು. ಈಗ ಟೊಮೆಟೊ ಹಾಕುವಾಗ ನಾನು 2 ಟೊಮೆಟೊ ಸ್ಲೈಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಕಟಿಂಗ್ ಏನು ಇಂಪಾರ್ಟೆಂಟ್ ಇಲ್ಲ, ಅಥವಾ ಹೆಂಗನ ಕಟ್ ಮಾಡ್ಕೊಳ್ಳಿ. ಯೂಸಲಿ ನಾನು ಕಟ್ ಮಾಡುವ ಕಟಿಂಗ್ ಏನ್ ಹೇಳ್ತೀನಿ ಅಂದ್ರೆ ಒಂದೇ ಸೈಜ್ ಕಟ್ ಮಾಡ್ಕೊಳ್ಳಿ ಅಂತೀನಿ. ಇಲ್ಲ, ಆ ಥರ ಇಲ್ಲ, ಇದು ಬೇಯಿಸೋದಲ್ವಾ, ಹೆಂಗಿದ್ರು ಪರವಾಗಿಲ್ಲ ಕಟಿಂಗ್. ಹೀಗಿದಕ್ಕೆ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೊಡಿ. ನೀವು ಉಪ್ಪು ತಿಂತೀರಾ ಅಂದ್ರೆ ಹಾಕೊಳ್ಳಿ, ಉಪ್ಪು ಬೇಡ ಅಂದ್ರೆ ಪರವಾಗಿಲ್ಲ. ನಾನು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ, ಅರ್ಧ ಗ್ಲಾಸ್ ನೀರು ಹಾಕಿದೆ. ನೀವೇನಾದ್ರೂ ತೆಳ್ಳಗೆ ಮಾಡ್ಬೇಕು ಅಂತ ಇದ್ರೆ ಇನ್ನೂ ಸ್ವಲ್ಪ ನೀರು ಹಾಕೊಳ್ಳಿ. 2 ಟೀ ಸ್ಪೂನ್ ಉಪ್ಪು ಹಾಕೊಂಡಿದ್ದೀನಿ ನಾನು, ನೀವು ರುಚಿಗೆ ತಕ್ಕಷ್ಟು ಹಾಕೊಳ್ಳಿ. ಈಗ ಘಮ, ಸಖತ್ತಾಗಿದೆ, ಒಳ್ಳೆ ಘಮ. ಕುಕ್ಕರ್ ವಿಜಿಲ್ ಬಂತು, ಆಫ್ ಮಾಡುವ. 4 ವಿಜಿಲ್ ಬರ್ಸ್ಕೊಬೇಕು, ಒಂದು ವಿಜಿಲ್ಗೆ ಆಗೋದಿಲ್ಲ, 4 ವಿಜಿಲ್ ಬರ್ಸ್ಕೊಳ್ಳಿ. ಈಗ ಬೆಂದಿದೆ ಚೆನ್ನಾಗಿ, ಎಲ್ಲಾ ಪದಾರ್ಥಗಳು ಬೆಂದಿದೆ. ನೀವು ಇದನ್ನ ಸೊಪ್ಪು ಕೂಟೋದು ಇರ್ತಾರಲ್ಲ, ಕೂಟು ಅಂತ ಏನಂತಾರೆ ಅದಕ್ಕೆ, ಸೊಪ್ಪನ್ನ ಮಸಿಯೋದಕ್ಕೆ ಕೋಲು ಅದನ್ನಂತಾರೆ ನಮ್ಮ ಕಡೆ, ಇದಕ್ಕೇನೋ ಅಂತಾರೆ, ಮರ್ತೋಗಿದ್ದೀನಿ. ಎನಿವೆ ನಾನು ಪಾವ್ ಭಾಜಿ ಮ್ಯಾಶರಲ್ಲಿ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ನೀವು ಮಿಕ್ಸರ್ ಗ್ರೈಂಡರ್ ಹಾಕೊಂಡು ಒಂದು ರೌಂಡ್ ರಫ್ ಆಗಿ ರಫ್ ಆಡ್ಸ್ಕೊಂಡ್ಬಿಟ್ರೆ ಸಾಕು, ಒಗ್ಗರಣೆ ಕೊಟ್ರೆ ರೆಡಿ. ಈಗ ಇದು ರೆಡಿ ಆಗಿದೆ. ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡ್ಮೇಲೆ ಒಗ್ಗರಣೆ ಕೊಟ್ರೆ ರೆಡಿ. ಘಮ ಘಮ ಅಂತ ತುಂಬಾ ಚೆನ್ನಾಗಿದೆ. ಚೆನ್ನಾಗಿ ನೈಸಾಗಿ ಮ್ಯಾಶ್ ಮಾಡ್ಕೊಳ್ಳಿ. ಮಿಕ್ಸಿಗೆ ಏನಾದರೂ ಹಾಕಿದ್ರೆ ಸುಮ್ಮನೆ ಒಂದು ರೌಂಡ್ ಕರ್ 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 ಅಂದ್ರೆ ಆಗೋಯ್ತು. ಈಗ ಕಡಾಯಿ ಇಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಒಗ್ಗರಣೆ ಹಾಕುವ. ಸ್ವಲ್ಪ ಜೀರಿಗೆ, ನೀವು ಹಿಂಗ ಹಾಕಿ, ನಾನು ಹಿಂಗ್ ಬಳಸಿಲ್ಲ, ನೀವು ಹಿಂಗ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಘಮ ಬರುತ್ತೆ, ಜೀರ್ಣನೂ ಚೆನ್ನಾಗಾಗುತ್ತೆ. ಬೆಳ್ಳುಳ್ಳಿ, ಒಣಮೆಣಸಿನಕಾಯಿ, ಈರುಳ್ಳಿ ಒಂದು ಅರ್ಧ ಗಡ್ಡೆ ಕಟ್ ಮಾಡ್ಕೊಂಡು ಉಪ್ಪುಗಳು ಹಾಕ್ಬೇಕು. ನಾನು ಚಾಪ್ಸಿ ಹಾಕಿದ್ದೀನಿ, ಉಪ್ಪು ಹಾಕಿದ್ರೆ ಒಳ್ಳೇದು. ಕ್ಯೂಬ್ಸ್ ಒಗ್ಗರಣೆಗೆ ಯಾವಾಗೂ ಕ್ಯೂಬ್ಸ್ ಹಾಕ್ಬಾರ್ದು, ಕ್ಯೂಬ್ಸ್ ಹಾಕಬೇಕು, ಸ್ಲೈಸ್ ಹಾಕ್ಬಾರ್ದು, ಚಾಪ್ಸ್ ಮಾಡಬಾರ್ದು. ಕ್ಯೂಬ್ಸ್ ಹಾಕಿದ್ರೆ ಚೆನ್ನಾಗಿರುತ್ತೆ ಒಗ್ಗರಣೆಗೆ. ಈತು ಈಗ ನೋಡಿ ಬೆಂದಿದೆ. ಈಗ ಇದಕ್ಕೆ ನಾನು ಏನು ಹಾಕ್ತೀನಿ, ಕರ್ಬೇವಿನ ಸೊಪ್ಪು ಹಾಕಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಜಾಸ್ತಿ ಬಾಡಿಸ್ಬಾರ್ದು, ಸ್ವಲ್ಪ ಅರ್ಧಂಬರ್ಧ ಬಾಡಿಸ್ಕೊಬೇಕು. ಈಗ ಮ್ಯಾಶ್ ಮಾಡಿ ಇಟ್ಕೊಂಡಿರುವ ಹೀರೆಕಾಯಿ ಮ್ಯಾಶನ್ನ ಇದ್ರಲ್ಲಿ ಹಾಕ್ಬಿಡೋದು ಅಷ್ಟೇ, ಒಗ್ಗರಣೆ ರೆಡಿ. ನೀವು ಬೇಕಾದ್ರೆ ಮ್ಯಾಶ್ ಮೇಲೆ ಹಾಕೊಂಬೋದು, ಇದನ್ನ ತೆಗೆದು ಅದ್ರ ಮೇಲೆ ಹಾಕೊಂಬೋದು, ಸ್ವಲ್ಪ ತೆಗೆದು ಇಡುವ ಮೇಲೆ ಹಾಕ್ಲಿಕ್ಕೆ. ಈಗ ಇದಕ್ಕೆ ಸ್ವಲ್ಪ ಸೈಡ್ಗೆ ಇಟ್ಬಿಟ್ಟು ಇವಾಗ ನಾವು ಮ್ಯಾಶ್ ಮಾಡ್ಕೊಂಡ್ರೆ ಇದ್ರಲ್ಲೇ ಕುಮರ್ಸ್ಬಿಡುವ. ಘಮ ಘಮ ಅಂತ ಚಿಟ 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 ಅಂತ ಅದ್ರಲ್ಲಿರೋ ಹಸಿ ವಾಸನೆ ಎಲ್ಲ ಹೊರಟೋಗ್ಬಿಟ್ಟು ಚೆನ್ನಾಗಿ ಬರುತ್ತೆ.
ಕಡಾಯಿ ಬಿಸಿ ಇತ್ತಲ್ವಾ, ಅದರಿಂದ ಇದಕ್ಕೆ ಹಾಕಿದ್ರೆ ಒಳ್ಳೇದು. ನೀವು ಇದ್ರಲ್ಲಿ ಹಾಕ್ಬೇಕು ಅಂತೇನಿಲ್ಲ, ಒಗ್ಗರಣೆ ಹಾಕಿ ಮ್ಯಾಶ್ ಮೇಲೆ ಹಾಕ್ಬಿಟ್ರೆ, ಅಂದ್ರೆ ನೀವು ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಿದ್ರಲ್ಲ heerekai gojju, ಅದ್ರ ಮೇಲೆ ಹಾಕಿದ್ರೆ ಆಯ್ತು. ಸ್ವಲ್ಪ ಮೇಲಿಂದ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ಟು ನಾನು ಒಗ್ಗರಣೆ ಎತ್ತಿಟ್ಕೊಂಡಿದ್ದೇನೆ, ಅದ್ರ ಮೇಲೆ ಹಾಕ್ಬಿಟ್ರೆ ಆಯ್ತು, ರೆಡಿ ಆಯ್ತು. ಸಾಕತ್ತಾಗಿರುವ heerekai gojju, heerekai pachadi, ಹೀರೆಕಾಯಿ ಕೂಟು ರೆಡಿ ಆಯ್ತು. ಈಗ ತಿನ್ನಲು ಸಿದ್ಧ ಮಾಡ್ಕೊಳ್ಳುವ ಬನ್ನಿ. ನೋಡಿ, ಚಪಾತಿ ಜೊತೆಗೆ, ರೈಸ್ ಜೊತೆಗೆ, ಮುದ್ದೆ ಜೊತೆಗೆ, ದೋಸೆ, ಇಡ್ಲಿ ಯಾವ್ದ್ರ ಜೊತೆಗೆ ಆದ್ರೂ ಬಾರಿಸಿ ತರಕಾರಿ ತಿನ್ನೋದು ಮರಿಬೇಡ್ರಿ. ಸಲಾಡ್ ತಿನ್ನಿ ಊಟದ ಜೊತೆಗೆ. ಸ್ವಲ್ಪ ಬಿಸಿ ಮುದ್ದೆ, ಸ್ವಲ್ಪ ತುಪ್ಪ ಹಾಕೊಂಡು ತಿಂತಾ ಇದ್ರೆ ಆಹಾ ಸ್ವಾಮಿ ರಂಗ, ಸ್ವರ್ಗ ಸುಖ. ಹೀಗೆ ತುಪ್ಪ ಒಂಚೂರು ಹಾಕೊಂಡು, ನಂದಿನಿ ತುಪ್ಪ. ತರಕಾರಿ ಚೆನ್ನಾಗಿ ತಿನ್ನಿ ಊಟದ ಜೊತೆಗೆ. ನಿಂಬೆಹಣ್ಣು, ಸೌತೆಕಾಯಿ, ಕ್ಯಾರೆಟು, ಪರಂಗಿಹಣ್ಣು ಈ ತರದ ಪದಾರ್ಥಗಳನ್ನ ಚೆನ್ನಾಗಿ ತಿನ್ನಿ ಊಟದ ಜೊತೆಗೆ, ಊಟದ ಮುಂಚೆ. ಸೂಪರ್, ಎಲ್ಲರಿಗೂ ಇಷ್ಟ ಆಯ್ತು, ಅಷ್ಟು ಚೆನ್ನಾಗಾಗಿದೆ. ಸಂಪಂಗಿ ರಾಮಯ್ಯ ಮಾಡಿದ್ದು, ನಮ್ಮ ಆ ಕಡೆ ಕುತ್ಕೊಂಡಿದ್ದಾರಲ್ಲ ಅಂಕಲ್, ಅವರೇ ಮಾಡಿದ್ದು ಇದನ್ನ. ಹೀಗೆ ಬಿಸಿ ಮುದ್ದೆ, ತರಕಾರಿ ಚೆನ್ನಾಗಿ ತಿನ್ನಿ, ಖುಷಿ ಪಡಿ ಜೀವನದಲ್ಲಿ. ನಿಂಬೆಹಣ್ಣು ಚೆನ್ನಾಗಿ ತಿನ್ನಿ ಪ್ರತಿ ಒಂದು ದಿನಾನು. ಒಂದು ನಿಂಬೆಹಣ್ಣು, ಒಂದು ದಿನಕ್ಕೆ ಒಂದು ಅಥವಾ ಅರ್ಧ ನಿಂಬೆಹಣ್ಣು ತಿನ್ಲೇಬೇಕು ಪ್ರತಿಯೊಬ್ಬರು. ಜ್ಯೂಸ್ ಮಾಡ್ಕೊಂಡು ಕುಡೀರಿ, ಊಟದ ಜೊತೆಗೆ ನಿಂಬೆಹಣ್ಣು ಹಾಕೊಂಡು ಕುಡೀರಿ. ನಿಂಬೆಹಣ್ಣು ಚೆನ್ನಾಗಿ ಬಳಸಿ, ತರಕಾರಿ ಚೆನ್ನಾಗಿ ತಿನ್ನಿ, ಹೆಲ್ದಿ ಆಗಿರಿ. ಸಾಕದಾಗಿದೆ. Thank you so much ladies and gentle guys, ನನ್ನ ವಿಡಿಯೋ ನೋಡಿದ್ಕೆ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಅಂತ ಹೊಡೆದು ಬೆಲ್ ಐಕಾನ್ ಹೊಡೆದು ಆಲ್ ಅಂತ ಟೈಪ್ ಮಾಡಿ, ಯಾಕೆಂದ್ರೆ ಭವಿಷ್ಯದಲ್ಲಿ ಬರುವ ವಿಡಿಯೋಗಳ ನೋಟಿಫಿಕೇಶನ್ ಬರ್ತಾರೆ. Thank you so much.